ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಸಂಚಿಕೆ ಬಂದ್ಬಿಟ್ಟು ಯಜಮಾನ ಸೀರಿಯಲ್ ಆಗಿರುತ್ತೆ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ತುಂಬಾ ಚೆನ್ನಾಗಿದೆ. ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ಸ್ಟೋರಿ ಖಂಡಿತ ಅರ್ಥ ಆಗಲ್ಲ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತಲೇ ಹೇಳ್ಬೋದು ಸೀರಿಯಲ್ಲು. ಎಂಡ್ವರೆಗೂ ನೋಡಿದ್ರೆ ನಿಮಗೆ ಖಂಡಿತ ಸ್ಟೋರಿ ಅರ್ಥ ಆಗುತ್ತೆ. ಬನ್ನಿ ಈಗ ಶುರು ಮಾಡೋಣ. ಇಲ್ಲಿ ಇನ್ನೇನು ಝಾನ್ಸಿ ಮತ್ತು ತಾತ ಎಲ್ಲರೂ ಕೂಡ ದೇವಸ್ಥಾನ ಹತ್ರ ನಿಂತಿರ್ತಾರೆ. ಹಾಗೆ ತುಳಸಿ ಕೂಡ ಅಲ್ಲೇ ಇರ್ತಾಳೆ. ಏನಮ್ಮ ಝಾನ್ಸಿ, ಈ ರೀತಿ ಡ್ರೆಸ್ನೆಲ್ಲ ಚೇಂಜ್ ಮಾಡಿಕೊಂಡು ಈ ರೀತಿ ನೀನು ಯಾವಾಗೂ ಮಾಡರ್ನ್ ಡ್ರೆಸ್ಸಲ್ಲಲ್ವ ಇರ್ತಿದ್ದಿದ್ದು, ಇವಾಗ ನೋಡಿದ್ರೆ ಈ ಥರ ಡ್ರೆಸ್ಸಲ್ಲಿ ಇದೆಯಲ್ಲ ಅಂತ ಹೇಳಿ ಅವ್ರ ಅತ್ತೆ ಕೇಳ್ತಾಳೆ. ಅತ್ತೆ, ನನಗೆ ಈ ಥರ ಡ್ರೆಸ್ ಅಂದರೆ ತುಂಬಾ ಇಷ್ಟ ಅಲ್ವತ್ತೆ, ನಾನು ಮೊದಲಿದ್ದಿದ್ದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯಾಗಿ, ಇವಾಗಿರೋದು ರಾಘು ರಾಘು ಝಾನ್ಸಿಯಾಗಿ, ಅಂದರೆ ರಾಘವೇಂದ್ರನ ಹೆಂಡ್ತಿಯಾಗಿ ಈ ರೀತಿ ನಾನು ಡ್ರೆಸ್ನ ಮಾಡ್ಕೊಂಡಿರೋದು ಅಂತ ಕೂಡ ಹೇಳ್ತಾಳೆ. ತಾತ ಅದನ್ನು ನೋಡಿಕೊಂಡು ಸುಮ್ಮನೆ ನಿಂತಿರ್ತಾರೆ. ಆಮೇಲೆ ಹೌದಾ ಅಂತ ಹೇಳ್ಬಿಟ್ಟು ಅವಳು ಸುಮ್ಮನೆ ಒಳಗಡೆಯಿಂದ ಯಾವ ಮಾತು ಬರಲ್ಲ, ಬರೇ ಹೊಟ್ಟೆ ಊರಿಗೆ ಸೊಸೆ ಹತ್ರ ಮಾತಾಡ್ತಾ ಇರ್ತಾಳೆ. ಅಂದರೆ ಮಗನಿಂದ ತಂದ್ಕೋಬೇಕಂತಿದ್ದಾಳಲ್ಲ, ಸೊ ಹಾಗಾಗಿ ಇನ್ನು ಎಲ್ಲೋದ ಈ ರಾಘು, ಎಲ್ಲೋದ ಈ ರಾಘು ಅಂತೇಳಿ ಹುಡ್ಕಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಇವಳು ಕೂಡ ಕೇಳ್ತಾ ಇರ್ತಾಳೆ ತುಳಸಿ, ರಾಘು ಎಲ್ಲೋದ ಅಂತೇಳ್ಬಿಟ್ಟು. ಮತ್ತು ಇಲ್ಲಿ ಇನ್ನೊಂದು ಕಡೆ ರಾಯಿ ಪ್ರಣವ್ ಮುಂದೆ ನಿಂತಿರ್ತಾನೆ. ಅಂದರೆ ಪಂಚೆ ಹಾಕ್ಬಿಟ್ಟು ಕರ್ಕೊಂಡು ಬಂದಿರ್ತಾರಲ್ಲ ರೌಡಿಗಳು, ರಾಘುನ ತಪ್ಪಿಸ್ಬಿಟ್ಟು ರಾಯ್ ಬಂದು ನಿಂತಿರ್ತಾನೆ. ಸರ್ ಯಾಕೆ ಸರ್ ನೀವು ಇಲ್ಲಿ ಅಂತ ಹೇಳ್ಬಿಟ್ಟು ಕೇಳಿದಾಗ, ಏ ರಾಯ್ ನೀನು ಯಾಕೆ ಇಲ್ಲಿ ಅಂತ ಅಂದಾಗ, ಅದೇನಿಲ್ಲ ರಾಯ್, ಅಲ್ಲಿ ಯಾರೋ ಒಬ್ಬನು ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ದ, ಅದಕ್ಕೆ ನಾನೊಂದು ಸ್ವಲ್ಪ ಎಲ್ಪ್ ಮಾಡೋಣ ಅಂತೇಳಿ ಹುಡುಗರಿಗೆ ಹೇಳಿದ್ದೆ, ಅಲ್ಲಿ ಯಾರೋ ಕಳ್ಳ ಏನೋ ತಗೊಂಡೋಗ್ತಿದ್ದಾನೆ ಕರ್ಕೊಂಡು ಬನ್ನಿ ಅಂತೇಳ್ಬಿಟ್ಟು. ಆದರೆ ನಿನ್ನ ಕಳ್ಳ ಅಂತೇಳಿ ನಿನ್ನ ಕರ್ಕೊಂಡು ಬಂದಿದ್ದಾರಂತ ಇವ್ನು ಮುಚ್ಚಾಕ್ಬಿಡ್ತಾನೆ. ಐದೋ ಸರ್, ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ನೀವು, ಹೆಂಗೋ ಒಳ್ಳೆ ಕೆಲಸ ಬರ್ತಿದ್ದೀರಾ, ನಿಮಗೆ ಪುಣ್ಯ ಬರಲಿ, ಅಂದರೆ ಆ ನನ್ನ ಮಕ್ಕಳಿಗೆಲ್ಲ ಕೆಟ್ಟದ್ದಾಗಲಿ, ಕೆಟ್ಟದ್ದು ಮಾಡೋರಿಗೆ ಕೆಟ್ಟದ್ದು ಯೋಚನೆ ಮಾಡೋರಿಗೆಲ್ಲ ಕೆಟ್ಟದ್ದಾಗಲಿ ಅಂತ ಅವನ್ನೇ ಎಲ್ಲ ಗೊತ್ತಿದ್ದು ಕೂಡ ರಾಯ್ ಬೈತಾ ಇರ್ತಾನೆ. ಆಗ ಪ್ರಣವ್ ಇದ್ಕೊಂಡು, ಹಾಂ ಸಾಕು ಸಾಕು ಸಾಕು, ಸರಿ ಆಯಿತು, ಅದೇನೋ ಕೆಲಸ ನೋಡ್ಕೋಗು ಅಂತ ಹೇಳ್ಬಿಟ್ಟು ಪ್ರಣವ್ಗೆ ಪ್ರಣವು ರಾಯ್ಗೆ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಯ್ಯ ಹುಷಾರು ಕಂಡ್ರೋ ಯಾರಂತೇಳಿ ನೋಡಿ ಹಿಡ್ಕೊಬರ್ರಿ ಅಂತೇಳಿ ಹೋಗ್ತಾನೆ. ಸೊ ಇಲ್ಲಿ ಒಂದು ಕಡೆನ ರಾಘವೇಂದ್ರ ಮತ್ತು ತರುಣ್ ಮಾತಾಡ್ತಾ ಇರ್ತಾರೆ. ಏ ಎಲ್ಲ ಹೋಗಿದ್ರು, ನಿನ್ನೆಯಿಂದ ಫೋನ್ ಮಾಡ್ತಾಯಿದ್ದೀನಿ, ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ರಾಘು ಕೇಳ್ತಾನೆ. ಯಾರನ್ನ? ತರುಣನ್ನ. ತರುಣ ಇದ್ಕೊಂಡು ಯೋಚನೆ ಮಾಡಬೇಡ ಕಣೋ, ಅದ್ರ ಬಗ್ಗೆ ಬಿಟ್ಟಾಕೋ, ಈಗ ಬೇರೆ ಟೆನ್ಷನ್ ಬಗ್ಗೆ ಹೇಳ್ತೀನಿ ಕಣೋ ನಿನಗೆ ಅಂತ ಹೇಳ್ಬಿಟ್ಟು ಇಲ್ಲಿ ತರುಣ ಹೇಳ್ತಾನೆ. ಏನೋ ಹೇಳ್ತಿದೀಯ ಅಂತ ಅಂದಾಗ, ನೋಡೋ ಝಾನ್ಸಿಗೆ ಫಸ್ಟ್ ಈ ಮಾತ್ರೆ ಕೊಡಬೇಕು ಅಂತ ಹೇಳ್ಬಿಟ್ಟು ತರುಣ್ ಹೇಳ್ತಾನೆ. ಹಾಗಂದಾಗ ಅವ್ರು ಇವಾಗ ಹುಷಾರಾಗಿದ್ದಾರೆ ಕಣೋ, ತುಂಬ ಚೆನ್ನಾಗಿ ಹುಷಾರಾಗಿ ನನ್ನ ಕೂಡ ಮದುವೆ ಮಾಡ್ಕೋಬೇಕಂತ ಒಪ್ಕೊಂಡಿದ್ದಾರೆ, ತಾತ ಎಲ್ಲರೂ ಕೂಡ ಇಲ್ಲಿಗೆ ಬಂದಿದ್ದಾರೆ, ಈಗ ನಮ್ಮಿಬ್ಬರು ಮದುವೆ ಕೂಡ ಆಗುತ್ತೆ ಅಂತ ಅಂದಾಗ, ಅದೆಲ್ಲ ನನಗೂ ಗೊತ್ತು ಕಣೋ, ಆದರೆ ಅವಳಿಗೆ ಗಂಟೆ ಸೌಂಡು ಬೀಳೋದ್ಕಿಂತ ಮುಂಚೆನೇ ಒಂದು ಮಾತ್ರೆ ಕೊಡಿ ಅಂತ ಹೇಳ್ಬಿಟ್ಟು ಡಾಕ್ಟರು ಮಾತ್ರೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಏನು ನಡೆದಿತ್ತೋ ಹಿಂದೆ ಅದೆಲ್ಲ ಹೇಳ್ತಾನೆ ರಾಘವೇಂದ್ರನ ಎದುರಿಗೆ. ಹೌದಾ, ಮತ್ತೀಗ ಫಸ್ಟು ಮಾತ್ರೆ ಕೊಡೋಣ ನಾವು ಅಂತ ಹೇಳ್ಬಿಟ್ಟು ರಾಘವೇಂದ್ರ ಕೂಡ ಒಪ್ಕೋತಾನೆ. ಆದರೆ ಇವಾಗ ಪ್ಯೂರ್ ಆಗಿದ್ರೆ ಕಣೋ ಅಂದಾಗ, ನೋಡು ಈ ಮಾತ್ರೆ ಕೊಟ್ಟಾಗೇನೆ ಅವಳು ನೆನಪಲ್ಲಿ ಬಂದಿರೋ ಒಂದು ನೆನಪುಗಳು ಹಾಗೇನೆ ಉಳಿಯೋದು, ಇಲ್ಲ ಅಂತಂದರೆ ಖಂಡಿತ ನೆನಪುಗಳು ಮತ್ತೆ ಹೊರಟುತ್ತೆ, ಹೊರಟೋಗುತ್ತೆ, ಹೊರಟೋಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹೇಳಿದ್ದಾರೆ. ಇದನ್ನು ಕೊಟ್ಟರೆ ತೊಂಬತ್ತು ಪರ್ಸೆಂಟ್ ಆಗಿ ಉಳಿತೈತೆ ಅಂತ ಕೂಡ ಹೇಳಿದ್ದಾರೆ ಅಂತೇಳಿ ತರುಣ್ ಹೇಳ್ತಾನೆ. ಸೊ ಹಾಗಾದ್ರೆ ಆಯಿತು ಅಂತ ಹೇಳ್ಬಿಟ್ಟು ಗಂಟೆ ಸೌಂಡು ಕೇಳಿಸ್ದಂಗೆ ಝಾನ್ಸಿನ ನೋಡ್ಕೋಬೇಕು ಅಂತ ಅನ್ಕೋತಾ ಇರ್ತಾರೆ. ಸೊ ಇಲ್ಲಿ ಒಂದು ಕಡೆ ಭಕ್ತಾದಿ ಬಂದ್ಬಿಟ್ಟು ಕೈ ಮುಗಿದು, ಸ್ವಾಮಿ ನೂರ ಒಂದು ಸರಿ ಗಂಟೆನ ಹೊಡಿತೀನಿ ಅಂತ ಅಂದ್ಕೊಂಡಿದ್ದೆ, ಆ ಹರಕೆನ ತೀರಿಸ್ತೀನಿ ಅಂತ ಹೇಳ್ಬಿಟ್ಟು ಆ ಗಂಟೆನ ಹೊಡಿಯೋಕೆ ಅಂತೇಳಿ ಕೈನ ಹಿಂಗೆ ಎತ್ತುತ್ತಾನೆ. ಅಷ್ಟರಲ್ಲೇ ಇಲ್ಲಿ ರಾಘವೇಂದ್ರನೂ ಹಾಗೆ ತರುಣ ನೋಡ್ಬಿಟ್ಟು ಓಡ್ ಬಂದು ಅವನ್ನ ಹಿಂದೆ ಕೇಳ್ಕೊತಾರೆ. ಅಯ್ಯೋ ಯಾಕೆ ಸರ್ ನಾವು ಗಂಟೆ ಹೊಡಿಯೋನ ಹಿಂದೆ ಕೇಳ್ಕೊಂಡ್ರಿ ಅಂತ ಅಂದಾಗ, ಇವತ್ತು ಈ ದೇವಸ್ಥಾನದಲ್ಲಿ ನಿಶಬ್ದವಾಗಿರಬೇಕು ಅಂತ ಹೇಳಿ ಒಂದು ಆರ್ಡ್ರಾಗಿದೆ, ಸೊ ಹಾಗಾಗಿ ನಿಶಬ್ದವಾಗಿರ್ಬೇಕಂತ ಇವತ್ತು ಗಂಟೆ ಸೌಂಡು ಬರಂಗಿಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ರಾಘವೇಂದ್ರ ಅವ್ರನ್ನ ತಪ್ಪಿಸ್ತಾನೆ. ಸೊ ಇಲ್ಲಿ ಒಂದು ಕಡೆನ ಪ್ರಣವಂತೂ ತುಂಬ ಉರ್ಕೊಂಡು ರೌಡಿಗಳಿಗೆ ಬೈತಾ ಇರ್ತಾನೆ. ಏನ್ರೋ ಮಾಡ್ತಿದ್ದೀರಾ, ಆ ರಾಘವೇಂದ್ರನ ಎತ್ತಾಕೊಂಡು ಬನ್ನಿ ಅಂತ ನಾನು ಹೇಳಿದರೆ ನೀವೇನೇನೋ ಕೆಲಸ ಮಾಡ್ತಾ ಇದ್ದೀರಾ, ಆ ರಾಘು ಎಲ್ಲಿದ್ದಾನಂತ ಹುಡುಕ್ರೋ ಫಸ್ಟು ನೋಡ್ರೋ, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಏನಾದರೂ ನನ್ನ ಹತ್ರ ದುಡ್ಡಿಸ್ಕೊಂಡು ಅವ್ನಿಗೇನಾದರೂ ಎಲ್ಪ್ ಮಾಡ್ತಿದ್ರೆ ಏನು ಕತೆ ನಿಮ್ಮದು ಅಂತೇಳಿ ಪ್ರಣವ್ ಬೈತಾ ಇರ್ತಾನೆ. ಸರ್ ನಾವ್ಯಾಕೆ ಸರ್ ಹಂಗೆ ಮಾಡಲಿ, ಅವನ್ನೇ ಸರ್ ನಾವು ಹಿಡ್ಕೊಬಂದಿದ್ದು, ಇಲ್ಲಿ ಹೆಂಗೆ ಮಿಸ್ಟೇಕ್ ಆಯ್ತಂತಾನೆ ಗೊತ್ತಾಗ್ತಿಲ್ಲ ಸರ್ ಅಂತೇಳಿ ಆ ರೌಡಿಗಳು ಹೇಳ್ತಾ ಇರ್ತಾರೆ. ಅದೇನು ಮಾಡ್ತಿರೋ ಗೊತ್ತಿಲ್ಲ ಕಣ್ರೋ, ಬೇಗ ಅವ್ನು ಹಿಡ್ಕೊಬಂದು ಇಲ್ಲಿ ನಿಲ್ಲಿಸ್ಬೇಕು ಅಂತೇಳಿ, ಏ ರಾಘವೇಂದ್ರ ಏನು ಟಾರ್ಚರ್ ಕೊಡ್ತೀಯೋ ಅಂತೇಳಿ ಕಿರ್ಚಾಡ್ತಾ ಇರ್ತಾನೆ ಪ್ರಣವ್. ಸೊ ಇಲ್ಲಿ ಒಂದು ಕಡೆ ಸುಮಿತ್ರ ಅವರು ಕಸ ಹೊಡಿತಾ ಇರ್ತಾರೆ. ಮತ್ತು ಅಲ್ಲಿಗೆ ಸ್ವಾಮೀಜಿ ಬರ್ತಾರೆ, ಅಂದರೆ ಪೂಜಾರಪ್ಪ ಬರ್ತಾರೆ. ಸ್ವಾಮೀಜಿ ಇದೆಲ್ಲ ಕಸ ಹೊಡಿತಾ ಇದ್ದೆ ಅಂತೇಳಿ ಕೈ ಮುಗಿದು ನಿಂತ್ಕೋತಾರೆ. ನೋಡಮ್ಮ, ಎಲ್ಲ ಭಕ್ತಾದಿಗಳು ಬಂದು ಇಲ್ಲೆಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ ಎಲ್ಲ ಚೆನ್ನಾಗಿರುತ್ತೆ ಕಣಮ್ಮ ಅಂದಾಗ ಸುಮಿತ್ರ ಇದ್ಕೊಂಡು, ಹೌದು ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಕಸ ಮಾಡಬಾರ್ದು ಅಂತೇಳಿ ಸ್ವಚ್ಛವಾಗಿ ಇಟ್ಕೊಂಡ್ರೆ ದೇವಸ್ಥಾನ ಬಹಳ ಶುದ್ಧವಾಗಿರುತ್ತೆ ಗುರುಜಿ, ಆದರೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದಮ್ಮ ಅವ್ರ ಕಸನೇ ಈ ರೀತಿ ಮಾಡಬೇಕಾದಾಗ ಅವ್ರ ಮನಸ್ಥಿತಿಗಳು ಹೇಗಿರ್ಬೇಕು ಹೇಳು ಅಂತೇಳಿ ಪೂಜಾರಪ್ಪ ಹೇಳ್ತಾನೆ. ನೋಡಮ್ಮ ನೀನು ಒಳ್ಳೆ ಪುಣ್ಯದ ಕೆಲಸನೇ ಮಾಡ್ತಾ ಇದೀಯಾ, ಈ ಕೆಲಸನೇ ಮಾಡು ಅಂತ ಕೂಡ ಹೇಳಿ ಹೊರಟೋಗ್ತಾನೆ. ಸೊ ಇನ್ನು ಅವಳು ಕೂಡ ಹಂಗೆ ಅಂದ್ಕೊಂಡು ಕಸ ಹೊಡಿತಾ ಇರ್ತಾಳೆ. ಕಸ ಹೊಡಿಬೇಕಾದಾಗ ಇಲ್ಲಿ ಪ್ರಣವ್ ಒಂದು ಕಡೆ, ಸಾರಿ ರೌಡಿ ಒಂದು ಕಡೆ ನೋಡ್ತಾ ಇರ್ತಾನೆ. ಅಂದರೆ ಅವಳೇ ಸುಮಿತ್ರನ ಹುಡುಕ್ತಾ ಇರ್ತಾನೆ ಮೊಬೈಲಲ್ಲಿ ಫೋಟೋ ಇಟ್ಕೊಂಡು. ಅವಳು ಕಸ ಹೊಡಿಯೋದನ್ನ ನೋಡಿಬಿಟ್ಟು ಅಲ್ಲೋಗಿ ಆ ಫೋಟೋನ, ಏನಮ್ಮ ಈ ಫೋಟೋದಲ್ಲಿರೋರ್ನ ನೋಡಿದೀಯ ಅಂತ ಅವ್ರನ್ನ ಅವ್ರನ್ನೇ ಕೇಳ್ತಾರೆ. ಅದು ಸುಮಿತ್ರನೇ ಆಗಿರುತ್ತೆ. ನೀನು ಇಲ್ಲೇ ಇದೀಯಾ ಅಂತ ಹೇಳ್ಬಿಟ್ಟು ರೌಡಿ ಕೊನೆಗೆ ಸುಮಿತ್ರನ ಹಿಡ್ಕೊಂಡೇ ಬಿಡ್ತಾನೆ. ಹಿಡ್ಕೊಂಡ ತಕ್ಷಣ ಇನ್ನು ಕಿರ್ಚಾಡ್ತಾ ಇರ್ತಾನೆ ರೌಡಿ, ಎಲ್ಲೋದ ಎಲ್ಲೋದ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಒಂದು ಕಡೆ ಪ್ರಣವ್ ಚಿಂತೆ ಮಾಡ್ಕೊಂಡು ಒಂದು ಹತ್ರ ಕೂತಿರ್ತಾನೆ. ಅಂದರೆ ಎಲ್ಲೋದ್ರೋ, ಏನು ಮಾಡಿದ್ರೋ, ಏನಾಗ್ತಿದೆಯೋ, ಮಾಮ್ಗೊಂದ್ಸರಿ ಫೋನ್ ಮಾಡೋಣ ಅಂತೇಳಿ ಅವ್ರ ಮಾಮನಿಗೆ ಫೋನ್ ಮಾಡ್ತಾನೆ. ಎಲ್ಲೋ ಇದೆಯಾ ಪ್ರಣವ್ ನೀನು ಅಂದಾಗ, ಮಾಮ್ ಈ ರಾಘವೇಂದ್ರ ಮತ್ತೆ ತಪ್ಪಿಸ್ಕೊಂಡಿದ್ದಾನ ಮಾಮ್ ಅಂತ ಅಂದಾಗ, ಅವ್ನು ತಪ್ಪಿಸ್ಕೊಂಡಿದ್ದಾನಂತಂದರೆ ಇಲ್ಲಿಗೆ ಬಂದೇ ಬರ್ತಾನೆ, ಇವತ್ತು ತಾಳಿ ಕಟ್ಟೆ ಕಟ್ತಾನೆ ಪ್ರಣವ್, ನೀನೊಂದು ಕೆಲಸ ಮಾಡು, ಈ ಥರ ಶಿವಲಿಂಗ ದೇವಸ್ಥಾನ ಹತ್ರ ಇದ್ದೀವಿ, ಬೇಗ ಅಲ್ಲಿಗೆ ಬಂದ್ಬಿಡು ನೀನು ಅಂತೇಳಿ ತುಳಸಿ ಕೋಪದಿಂದ ಹೇಳ್ತಾಳೆ. ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ತುಂಬ ಕೋಪ ಮಾಡಿಕೊಂಡು ಕಿರ್ಚಾಡ್ಕೊಂಡು ಆ ದೇವಸ್ಥಾನದ ಹತ್ರ ಬಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸೊ ಆಯಿತು ಮಾಮ್ ಅಂತೇಳಿ ಅವನು ಕೂಡ ಫೋನ್ನ ಕಟ್ ಮಾಡಿಬಿಟ್ಟು ಟೆನ್ಷನ್ ಮಾಡಿಕೊಂಡು ದೇವಸ್ಥಾನ ಹತ್ರ ಬರೋಣ ಅಂತ ಬರ್ತಾನೆ. ಸೊ ಇಲ್ಲಿ ಒಂದು ಕಡೆನ ತುಳಸಿಗೆ ಯಾವ ದಾರಿನೂ ತೋರ್ತಾ ಇರಲ್ಲ. ಸೊ ಅಷ್ಟರಲ್ಲೇ ಇಲ್ಲಿಗೆ ರಾಘುನು ತರುಣ್ ಇಬ್ಬರು ಬರ್ತಾರೆ. ಝಾನ್ಸಿ ಇದ್ಕೊಂಡು ಎಲ್ಲ ಹೋಗಿದ್ರಿ ಯಜಮಾನ್ರೆ ಇಷ್ಟೊತ್ತು, ನಿಮ್ಮನ್ನು ಹುಡುಕಿ ಹುಡುಕಿ ಸಾಕಾಯಿತು ಅಂದಾಗ, ಮೇಡಮ್ ಫಸ್ಟ್ ಈ ಮಾತ್ರೆನ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಡೋಕ್ಕೆ ಹೋಗ್ತಾನೆ ರಾಘವೇಂದ್ರ. ಅವಾಗ ಝಾನ್ಸಿ ಇದ್ಕೊಂಡು, ತಾತ ಇದ್ಕೊಂಡು ನೋಡಪ್ಪ ಮಾತ್ರೆದಿರಲಿ ಫಸ್ಟು, ಇಲ್ಲಿ ಬಂದಿರೋ ಕೆಲಸ ಆಗಲಿ ಅಂತ ಹೇಳ್ತಾರೆ. ಮತ್ತು ಝಾನ್ಸಿ ಇದ್ಕೊಂಡು, ರಾಘವೇಂದ್ರ, ರಘು ನೀನು ನನ್ನ ಮೇಲೆ ಎಷ್ಟು ಕೇರ್ ಇದೆ ನೋಡು, ಇಲ್ಲಿ ಬಂದರೂ ಕೂಡ ಮಾತ್ರೆ ತಗೋ ಮಾತ್ರೆ ತಗೋ ಅಂತ ಹೇಳ್ತಾ ಇದೀಯಾ, ಇಲ್ಲ ನಾನು ತುಂಬ ಚೆನ್ನಾಗಿ ಹುಷಾರಾಗಿದ್ದೀನಿ, ನನಗೇನು ಮಾತ್ರೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ತಾತ ಒಂದು ವಿಷಯ ಗೊತ್ತಾ ತಾತ, ಮತ್ತು ಅನಿತಾ ಜೊತೆ ಮದುವೆ ಯಾಕಂತ ಹೋಗಿದ್ರಲ್ವ ಯಜಮಾನ್ರು, ಸೊ ಅದನ್ನೆಲ್ಲ ತಪ್ಪಿ ಆದಮೇಲೆ ನಾವಿಬ್ಬರು ಒಬ್ರಿಗೊಬ್ರು ಒಂದಾಗಬೇಕು ಅಂತೇಳಿ ಬರಬೇಕಾದಾಗ ನನಗೆ ಬೇರೆ ಆ್ಯಕ್ಸಿಡೆಂಟ್ ಆಯಿತು. ಆ್ಯಕ್ಸಿಡೆಂಟ್ ಆಗಿ ನೆನಪುಗಳೆಲ್ಲ ಹೊರಟೋಗಿತ್ತು. ಮತ್ತು ಇವಾಗ ನೆನಪು ಮತ್ತೆ ಬಂದಿದೆ, ಅದಕ್ಕೆ ನಮ್ಮ ಯಜಮಾನ್ರಿಗೆ ನನ್ನ ಮೇಲೆ ತುಂಬ ಕೇರು, ಅದಕ್ಕೆ ಮಾತ್ರೆ ಕೊಡೋಕ್ಕೆ ಬರ್ತಾ ಇದ್ದಾರೆ ಅಂತೇಳಿ ಝಾನ್ಸಿ ಹೇಳ್ತಾಳೆ. ಅದೆಲ್ಲ ಇಲ್ಲಮ್ಮ, ಫಸ್ಟು ಆಗ ಕೆಲಸ ಇಲ್ಲಾಗಬೇಕು ಅಂತ ತಾತ ಕೂಡ ಹೇಳ್ತಾರೆ. ತಾತ ಏನು ಹೇಳ್ತಿದ್ದೀರಾ, ಇವಾಗ ಇನ್ನೇನು ನಮ್ಮನೆಯವರೆಲ್ಲ ಒಪ್ಪಿದಾಗಿದೆ, ಮತ್ತು ಝಾನ್ಸಿನೂ ಒಪ್ಪಿದಾಗಿದೆ, ಎಲ್ಲರೂ ಕೂಡ ಒಪ್ಪಿದಾಗಿದೆ. ಇವಾಗ ನನ್ನ ಒಂದು ಕೈಯಲ್ಲಿರೋ ತಾಳಿನ ಝಾನ್ಸಿ ಕೊಳ್ಳಿಗೆ ಕಟ್ಟಬೇಕು ಅಷ್ಟೇ ಅಲ್ವಾ ಕೆಲಸ ಆಗಬೇಕಾಗಿರೋದು ಅಂತೇಳಿ ರಾ ಇಲ್ಲಿ ರಾಘು ಹೇಳ್ತಾನೆ. ಹಾಗೆ ಹೇಳ್ದಾಗ ಹೌದು ಯಜಮಾನ್ರೆ, ನಮ್ಮದೆಲ್ಲ ಕಂಟಕಗಳು ದೂರ ಆಯಿತು, ಇವಾಗ ನಾವಿಬ್ಬರು ಒಂದಾಗ ಟೈಮ್ ಬಂದೇ ಬಿಡ್ತು, ನಾವಿಬ್ಬರು ಫಸ್ಟು ಒಂದಾಗಬೇಕು ಅಂಥೇಳಿ ಝಾನ್ಸಿ ಕೂಡ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ತರುಣ್ ಕೂಡ ಹಾಗೆ ಹೇಳ್ತಾನೆ. ಆದರೆ ಝಾನ್ಸಿ ಫಸ್ಟು ನೀನು ಮಾತ್ರೆ ತಗೋ ಅಂತ ಹೇಳಿದಾಗ, ಅಣ್ಣ ನಿಮ್ಮ ಬಗ್ಗೆ ನನಗೆ ಕೇರ್ ಗೊತ್ತು, ನನ್ನ ಬಗ್ಗೆ ಎಷ್ಟು ಕೇರ್ ಇಟ್ಕೊಂಡಿದ್ದೀರ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು, ಆದರೆ ಫಸ್ಟ್ ಈ ಕೆಲಸ ಮುಗಿಲಿ ಆಮೇಲೆ ನಾನು ಮಾತ್ರೆ ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು ಆ ಮಾತ್ರೆನೇ ತೊಗೊಳ್ಳಲ್ಲ, ಅವಾಯ್ಡ್ ಮಾಡ್ತಾ ಇರ್ತಾರೆ ಎಲ್ಲರೂ ಕೂಡ ಇಲ್ಲಿ ಮಾತ್ರೆ ತೊಗೊಳೋದನ್ನ. ಸೊ ಇನ್ನೇನು ರಾಘವೇಂದ್ರ ತಾಳಿ ಕಟ್ಟಬೇಕು ಅಂತ ಹೇಳಿ ಕೈಯಗಳ ತಾಳಿನ ಹಿಡ್ಕೋತಾನೆ. ಹಿಡ್ಕೊಂಡ್ಬಿಟ್ಟು ಕಾಯ ವಾಚ ಮನ್ಸ ಎಲ್ಲ ಸಾಕ್ಷಿಯಾಗೂ ನಾನು ಒಂದ್ಸರಿ ತಾಳಿ ಕಟ್ಟಿದ್ದೆ, ಆದರೆ ಅದು ಏನೋ ಒಂದು ಪ್ರಾಬ್ಲಮ್ ಆಗಿಬಿಟ್ಟು ಈ ರೀತಿ ಪ್ರಾಬ್ಲಮ್ ಎಲ್ಲ ಕ್ರಿಯೇಟ್ ಆಯಿತು, ಆದರೆ ಇವಾಗ ಮನಸ್ಫೂರ್ತಿಯಾಗಿ ಇಷ್ಟಪಟ್ಟು ತಾಳಿ ಕಟ್ತೀನಿ ಅಂತ ರಾಘವೇಂದ್ರ ಹೇಳ್ತಾ ಇರ್ತಾನೆ. ಸೊ ಇಲ್ಲಿ ಒಂದು ಕಡೆ ಸುಮಿತ್ರಾ ಓಡೋಡ್ ಬರ್ತಾ ಇರ್ತಾಳೆ. ಓಡೋಡ್ ಬರಬೇಕಾದಾಗ ಆ ರೌಡಿಗಳೆಲ್ಲ ಅಟ್ಟಾಡಿಸ್ಕೊಂಡು ಬರ್ತಾ ಇರ್ತಾರೆ ಸುಮಿತ್ರನ. ಅಟ್ಟಾಡ್ಸ್ಕೊಂಡು ಬಂದು ಕೊನೆಗೆ ಅವಳು ಹಿಡ್ಕೊಂಡೇ ಬಿಡ್ತಾರೆ. ಹಿಡ್ಕೊಂಡ ತಕ್ಷಣ ಸುಮಿತ್ರ ಇದ್ಕೊಂಡು, ಏಯ್ ಎಲ್ಲೋದ್ರೂ ಬಿಡ್ತಾ ಇಲ್ವಲ್ರು, ಇಲ್ಗೂ ಕೂಡ ಹುಡಿಕೊಂಡು ಬಂದಿದ್ರಲ್ರು, ಯಾಕ್ರೋ ಈ ಥರ ಚಿತ್ರಹಿಂಸೆ ಕೊಡ್ತೀರಂತ ಪಾಪ ಸುಮಿತ್ರ ಹೇಳ್ತಾ ಇರ್ತಾಳೆ. ಅಲ್ಲಿ ಒಂದು ಹತ್ರ ಹಿಡ್ಕೊಂಡು ಮೂರು ಜನ ರೌಡಿಗಳು ಫಸ್ಟು ಮೇಡಮ್ಗೆ ಫೋನ್ ಮಾಡಬೇಕು ಅಂತ ತುಳಸಿಗೆ ಫೋನ್ ಮಾಡ್ತಾನೆ ಒಬ್ಬ ರೌಡಿ. ಫೋನ್ ಮಾಡಿದ ತಕ್ಷಣನೇ ತುಳಸಿ ಯಾವುದೋ ಫೋನ್ ಬಂತು ಅಂತ ಸೈಡಿಗೆ ರಿಸೀವ್ ಮಾಡ್ತಾಳೆ. ಮೇಡಮ್ ಆ ಹೆಂಗ್ಸು ಸಿಕ್ಕಿದ್ದಾರೆ ಮೇಡಮ್ ಅಂದಾಗ, ವಾವ್ ತುಂಬ ಒಳ್ಳೆ ಕೆಲಸ ಮಾಡಿದ್ರಿ, ಅದು ಒಳ್ಳೆ ಟೈಮಲ್ಲೇ ಸಿಗೋ ಥರ ಮಾಡಿದ್ದೀರಾ, thank you ಕಣ್ರೋ, ನಿಮಗೆ ಒಂದು ಕೆಲಸ ಮಾಡ್ರೋ, ಅವಳು ಇಟ್ಕೊಂಡಿರೋದನ್ನ ಒಂದು ಫೋಟೋ ತೆಗೆದ್ಬಿಟ್ಟು ನನಗೆ ಶೇರ್ ಮಾಡ್ರೋ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅವಳಿಗೀಗ ಪ್ಲಸ್ ಪಾಯಿಂಟ್ ಆಯ್ತದು, ಅಂದರೆ ರೌಡಿಗಳು ಇಟ್ಕೊಂಡಿರೋದು. ಫಸ್ಟು ನೋಡೇ ಇರಲಿಲ್ಲ ಅವಳು, ತಾತನ ಅಷ್ಟು ಮಾತ್ರ ಬ್ಲ್ಯಾಕ್ ಮೇಲ್ ಮಾಡಿದ್ಲು, ಈಗ ನೋಡಿ ಬಿಡ್ತಾಳೆ ಬ್ಲ್ಯಾಕ್ ಮೇಲ್ ಮಾಡೋದನ್ನ ಮಾಡೇ ಮಾಡ್ತಾಳೆ. ಸೊ ಇನ್ನೇನು ಆ ರೌಡಿ ಇದ್ಕೊಂಡು ಸರಿ ಮೇಡಮ್ ಆಯಿತು ನಾನು ಫೋಟೋಸ್ನ ಶೇರ್ ಮಾಡ್ತೀನಿ ಅಂತ ಕೂಡ ಫೋಟೋಸ್ನ ತೆಗೆದ್ಬಿಟ್ಟು ರೌಡಿಗಳು ಇಟ್ಕೊಂಡಿರೋದು ತುಳಸಿಗೆ ಶೇರ್ ಮಾಡ್ತಾರೆ. ಆ ತುಳಸಿನ ತುಳಸಿ ಆ ಮೊಬೈಲಲ್ಲಿರೋ ಫೋಟೋನ ನೋಡಿಬಿಟ್ಟು ತುಂಬಾ ಖುಷಿ ಆಗ್ಬಿಟ್ಟು ಇಲ್ಲಿ ತಾತನಿಗೆ ತೋರಿಸಿದ್ರೆ ಸರಿ ಹೋಗುತ್ತಲ್ಲ ಅಂತ ಬರ್ತಾರೆ. ಸೊ ಇನ್ನು ಅಷ್ಟರಲ್ಲೇ ತರುಣು ಒಬ್ಬ ಪೂಜೆ ಪುರೋಹಿತನ ಕರ್ಕೊಂಡು ಬರ್ತೀನಿ ತಾಳಿ ಕಟ್ಟಕ್ಕೆ ಇರು ರಾಘು ಅಂತೇಳಿ ಬಂದಿರ್ತಾನಲ್ವ. ಇಲ್ಲಿ ಪುರೋಹಿತರನ್ನ ರಾ ಸರ್ ಈ ರೀ ಈ ರೀತಿ ಆಗಿದೆ ಪುರೋಹಿತರೆ, ಬಂದು ಒಂಚೂರು ಮದುವೆ ಮಾಡಿಕೊಡಿ ಇನ್ನೊಂದ್ಸರಿ ಅಂತ ಕೇಳಿದಾಗ ಸರಿಯಪ್ಪ ಒಳ್ಳೆ ಕೆಲ್ಸಕ್ಕೆ ಬರ್ತೀನಿ ಅಂತ ಪುರೋಹಿತರು ಕೂಡ ಬರ್ತಾರೆ. ಸೊ ಇಲ್ಲಿ ಒಂದು ಕಡೆ ಈ ಝಾನ್ಸಿ ಅಪ್ಪನ ಪಕ್ಕದಲ್ಲಿ ನಿಂತ್ಕೊಂಡು, ನೋಡಪ್ಪ ಈ ಫೋಟೋದಲ್ಲಿ ಇರೋದು ನೋಡ್ತಾ ಇದ್ದೀರಲ್ವ, ನೋಡಿ ನೀವೇನಾದರೂ ಈಗ ಮದುವೆ ಮಾಡಿಸಿದ್ರೆ ಇಬ್ಬರಿಗೆ ಅಲ್ಲೇ ಪ್ರಾಣ ಹೊಲ್ಟೋಗುತ್ತೆ ನಿನ್ನ ಸೊಸೆದು. ನಿನ್ನ ಸೊಸೆ ನಿನ್ನ ಹತ್ರ ಬರಬೇಕು, ನಿನ್ನ ಮೊಮ್ಮಗಳಿಗೆ ಅಮ್ಮ ಆಗಬೇಕು, ಜೀವಂತವಾಗಿರಬೇಕು ಅಂತಂದರೆ ಈ ಮದುವೆನ ನೀನು ನಿಲ್ಲಿಸಬೇಕು ಅಂತ ತುಳಸಿ ಬ್ಲ್ಯಾಕ್ ಮೇಲ್ ಮಾಡ್ತಾಳೆ. ಬ್ಲ್ಯಾಕ್ ಮೇಲ್ ಮಾಡಿದ ತಕ್ಷಣ ನೋಡಿ ಆ ರೀತಿ ಮಾಡಿಬಿಡ್ಬೇಕು ಕಣೆ, ಪ್ಲೀಸ್ ಕಣೆ, ನನ್ನ ಸೊಸೆನ ಇಲ್ಲಿ ಕರ್ಸೆ ಫಸ್ಟು ಅಂತ ತಾತ ರಿಕ್ವೆಸ್ಟ್ ಮಾಡ್ತಾರೆ. ನೋಡಪ್ಪ ನಿನ್ನ ಸೊಸೆ ಜೀವಂತವಾಗಿ ಬೇಕು ಅಂದರೆ ಈ ಮದುವೆನ ತಡಿಬೇಕು ನೀನು ಅಂತ ಕೂಡ ಬ್ಲ್ಯಾಕ್ ಮೇಲ್ ಮಾಡೇ ಬಿಡ್ತಾಳೆ. ಸೊ ಇನ್ನೇನು ರಾಘವೇಂದ್ರ ತಾಳಿ ಕಟ್ಟಬೇಕು ಅಂತೇಳಿ ತಾಯಿ ತಾಳಿನ ಕೈಯಲ್ಲಿ ಇಟ್ಕೊಂಡು ಅವನು ಪ್ರತಿಯೊಂದು ದೇವರುಗಳು ಸಾಕ್ಷಿಯಾಗಿ ಇವಾಗ ಮೇಡಮ್ ಕೊಳಿಗೆ ತಾಳಿ ಕಟ್ತೀನಿ, ಇನ್ಮೇಲೆ ನನ್ನ ನಿನ್ನ ಯಾರಿಂದನೂ ದೂರ ಮಾಡೋಕ್ಕಾಗಲ್ಲ ಮೇಡಮ್, ನಾನು ನೀನು ಸುಖವಾಗಿ ಸಂತೋಷವಾಗಿ ಇರ್ಬೋದು, ತಾತನ ಆಸೆ ಕೂಡ ನೆರವೇರುತ್ತೆ, ಹಾಗೆ ನಮ್ಮ ಮನೆಯವರ ಆಸೆ ಕೂಡ ನೆರವೇರುತ್ತೆ ಅಂಥೇಳಿ ಹತ್ರಕ್ಕೋಗಿ ದೇವ್ರನ್ನೆಲ್ಲ ಬೇಡ್ಕೊಂಡು ತಾಳಿ ಕಟ್ಟಬೇಕು ಅಂತೇಳಿ ಮುಂದೆ ನಿಂತ್ಕೋತಾನೆ. ತುಂಬಾ ಖುಷಿಯಿಂದ ಇರ್ತಾರೆ ಝಾನ್ಸಿ ರಾಘವೇಂದ್ರ ಇಬ್ಬರು ಕೂಡ. ಈ ಖುಷಿನ ತಡೆಯೋಕ್ಕೆ ಇಲ್ಲೊಬ್ರು ಇದ್ದೇ ಇರ್ತಾರಲ್ವ. ಸೊ ತಾತ ಹೋಗ್ಬಿಟ್ಟು ನೋ ಅಂತ ಹೇಳ್ಬಿಟ್ಟು ತಾಳಿನ ಕೈಯೊಳಗೆ ಕಿತ್ಕೊಬಿಡ್ತಾರೆ. ಕಿತ್ಕೊಂಡ ತಕ್ಷಣ ಏನೇ ತುಳಸಿಗಂತೂ ಎಲ್ಲಿಲ್ದಿದ್ದ ನಗು ಬಂದ್ಬಿಡುತ್ತೆ. ನಗು ಅಂದರೆ ಹೇಳೋಕ್ಕೆ ಆಗೋಲ್ಲ. ತಾತ ತಾಳಿನ ಹಿಡ್ಕೊಂಡು ನೋ ನೋ ಈ ತಾಳಿ ಕಟ್ಟೋಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಅಂತ ಕೂಡ ಹೇಳ್ತಾರೆ. ಅಷ್ಟರಲ್ಲೇ ಪ್ರಣವ್ ಕೂಡ ಅಲ್ಲಿಗೆ ಓಡ್ ಬರ್ತಾನೆ. ಅವನು ಕೂಡ ಸಖತ್ತಾಗಿ ನಗ್ತಾ ಇರ್ತಾನೆ. ಒಂದು ಕಡೆ ಇಲ್ಲಿ ಇವಳ ತುಳಸಿನ ಸಾರಿ ಸುಮಿತ್ರನ ಎಳ್ಕೊಂಡು ಹೋಗ್ತಾ ಇರ್ತಾರೆ. ರಾಯಿ ಈ ನನ್ನ ಮಕ್ಕಳೇ ಅಲ್ವಾ ರಾಘುನ ಎಳ್ಕೊಂಡು ಹೋಗಿದ್ದು, ಇವ್ರ್ಯಾಕೆ ಮತ್ತೆ ಆ ಕಡೆ ಹೋಗ್ತಾ ಇದ್ದಾರೆ, ಹೇಗಾದರೂ ಮಾಡಿ ಅವಾಯ್ಡ್ ಮಾಡಬೇಕಲ್ವಾ ರಾಘವೇಂದ್ರ ಸರ್ ಕಡೆ ಹೋಗೋದನ್ನ ಅಂತ ಹೇಳ್ಬಿಟ್ಟು ರಾಯ್ ಪ್ಲ್ಯಾನ್ ಮಾಡಿಬಿಟ್ಟು, ರಾಘವೇಂದ್ರ ಸರ್ ರಾಘವೇಂದ್ರ ಸರ್ ನಾನು ಈ ಕಡೆ ಇದ್ದೀನಿ ಸರ್, ಈ ಕಡೆ ಬನ್ನಿ ಸರ್ ಅಂತೇಳಿ ಜೋರಾಗಿ ಕಿರ್ಚ್ಕೋತಾನೆ. ಕಿರ್ಚ್ಕೊಂಡ ತಕ್ಷಣ ಇವ್ರೇನು ಮಾಡಿಬಿಡ್ತಾರೆ ರೌಡಿಗಳು, ಆ ಸುಮಿತ್ರನ ಅಲ್ಲಿ ರೌಡಿಗಳೆಲ್ಲ ಕೂಗೋದನ್ನ ಕೇಳಿಸ್ಕೊಂಡು ಆ ಸುಮಿತ್ರ ಇಟ್ಕೊಂಡಿರ್ತಲ್ಲ ಮೂರು ಜನ ರೌಡಿಗಳು, ಆ ಸುಮಿತ್ರನ ಅಲ್ಲಿ ಬಿಡ್ತಾರೆ, ರಾಘವೇಂದ್ರನ ಕಡೆ ಓಡೋಗ್ತಾರೆ. ಅಂದರೆ ಇವನು ಅವಾಯ್ಡ್ ಮಾಡಿದ್ದು, ಆ ಅವಾಯ್ಡ್ ಮಾಡಿದ್ದು ಅಂತಂದರೆ ರಾಘವೇಂದ್ರ ಸರ್ ಹಿಡಿಯಕ್ಕೆ ಹೋಗ್ತಾನೆ ಇನ್ನ ಅಂತ ಹೇಳ್ಬಿಟ್ಟು ಈ ರೀತಿ ಅವಾಯ್ಡ್ ಮಾಡಿ ತಪ್ಪಿಸ್ಬಿಟ್ಟ ಸುಮಿತ್ರನ ಇಟ್ಕೊಂಡಿದ್ದು. ಸುಮಿತ್ರ ದೇವರಿಗೆ ನಮಸ್ಕಾರ ಹಾಕಿ, ದೇವರೇ ನನ್ನ ಕೈ ಬಿಟ್ಬಿಟ್ಟೆ, ಕೈ ಬಿಡಲಿಲ್ಲಲ್ಲಪ್ಪ, ಕಾಪಾಡಿಬಿಟ್ಟೆ ಅಂತೇಳಿ ಅವಳು ಕೂಡ ಇತ್ತಾಗೆಲ್ಲ ನಾವು ಓಡೋಗ್ಬಿಡೋಣ, ಇಲ್ಲಿ ಇರೋದು ಬೇಡ ಅಂತ ಓಡೋಗ್ತಾ ಇರ್ತಾಳೆ. ಸೊ ಇಲ್ಲಿ ಒಂದು ಕಡೆ ಇನ್ನು ತಾತ ಅಂತೂ ತುಂಬ ಬೇಜಾರು ಮಾಡಿಕೊಂಡು ತಾಳಿನ ಕಿತ್ಕೊಂಡು ಕೆಲವಾರು ಮಾತುಗಳು ಕೂಡ ಬಳಸ್ತಾರೆ ಇಲ್ಲಿ. ಅದೇನು ಅಂತಂದರೆ, ನೋಡಪ್ಪ ನನ್ನ ಮೊಮ್ಮಗಳನ್ನ ಮಾಡ್ಕೊಂಡು ಹೋದೆ ನೀನು, ಆದರೆ ನಿಮ್ಮ ಮನೆಯವರು ತುಂಬಾ ಟಾರ್ಚರ್ ಕೊಟ್ರಿ, ಮತ್ತು ನಾನು ಬಂದಿದ್ದಕ್ಕೆ ನನ್ನ ಕೂಡ ಅವಮರ್ಯಾದೆ ಮಾಡಿ ಹೊರಗಡೆ ತಳ್ಳಿದ್ರಿ, ಮತ್ತು ನಿಮ್ಮ ಮನೆಯವರು ಯಾರೂ ಒಪ್ಕೊಂಡಿಲ್ಲ, ಮತ್ತು ನೀನು ಯಾವತ್ತೂ ನನ್ನ ಮೊಮ್ಮಗಳ ಸಪೋರ್ಟಾಗಿ ನಿಂತಿಲ್ಲ, ಮತ್ತು ನನ್ನ ಮೊಮ್ಮಗಳಿಗೆ ಡೈವರ್ಸ್ ಕೂಡ ಕೊಟ್ಟೆ ನೀನು, ನಿಮ್ಮ ಮನೆಯವ್ರನ್ನ ಮತ್ತೆ ಕಟ್ಕೊಂಡು ಇಷ್ಟೆಲ್ಲ ಮಾಡಿರೋ ಇಷ್ಟೆಲ್ಲ ಮಾಡಿರೋನ್ಗೆ ನನ್ನ ಮೊಮ್ಮಗಳನ್ನ ಕೊಟ್ಟು ಹೇಗಪ್ಪ ಮದುವೆ ಮಾಡಿಕೊಡ್ಲಿ? ನನಗೆ ಗೊತ್ತಿಲ್ಲದೆ ಏನೋ ತಪ್ಪು ಮಾಡಿದ್ದೀನಿ ಅವಾಗ. ನಾನು ನೀನು ತುಂಬ ಒಳ್ಳೇನು ಅಂತೇಳಿ ಯಾವಾಗಲೂ ಜೆಂಟ್ಲು ಮ್ಯಾನ್ ಜೆಂಟ್ಲು ಮ್ಯಾನ್ ಅಂತ ಕರೀತಾ ಇದ್ದೆ. ಆದರೆ ನೀನು ಜೆಂಟ್ಲು ಮ್ಯಾನ್ ಅಲ್ಲ, ನೀನು ದೊಡ್ಡ ಮೋಸ್ಕಾರ ಅಂತ ಗೊತ್ತಾಯಿತು ನನಗೆ. ಇಂಥನಿಗೆ ನನ್ನ ಮೊಮ್ಮಗಳನ್ನ ಹೇಗೆ ಕೊಟ್ಟು ಮದುವೆ ಮಾಡಲಿ? ನಾನು ಸುಖವಾಗಿ ಸಾಕಿದ್ದೀನಿ ಚಿಕ್ಕ ವಯಸ್ಸಿಂದ ಅವಳ, ತುಂಬ ಚೆನ್ನಾಗೇ ನಾ ನೋಡ್ಕೊಂಡಿದ್ದೀನಿ, ಅಂಥ ಹುಡುಗಿನ ಕೊಟ್ಟು ನಿನ್ಗೆ ಹೇಗೆ ಮದುವೆ ಮಾಡಲಿ ನಾನು ಅಂತ ಹೇಳಿದಾಗ ಆವಾಗ ಝಾನ್ಸಿ ಇದ್ಕೊಂಡು, ಅಲ್ಲ ತಾತ, ಇದೆಲ್ಲ ಆಗೋಗಿರೋ ಕತೆ ಅಲ್ವಾ? ಈಗ ಝಾನ್ಸಿ ಅಲ್ಲ ಸಾರಿ ರಾಘು ಫ್ಯಾಮಿಲಿ ಕೂಡ ತುಂಬ ಚೆನ್ನಾಗಿ ನನ್ನ ಒಪ್ಕೊಂಡಿದ್ದಾರೆ. ರಾಘು ಕೂಡ ನನ್ನ ತುಂಬ ಇಷ್ಟಪಡ್ತಿದ್ದಾನೆ, ತುಂಬ ಒಳ್ಳೆ ಹುಡುಗ ಅಂತ ನೀವೇ ಸುಮಾರು ಸರಿ ಹೇಳಿದ್ದೀರಾ. ಅಂಥದ್ರಲ್ಲಿ ಈಗ ಮದುವೆ ಬೇಡ ಅಂತ ಹೇಳ್ತಿದ್ರಲ್ಲ ತಾತ, ಯಾಕೆ ತಾತ ಅಂತ ಹೇಳಿ ಝಾನ್ಸಿ ಕೇಳ್ತಾಳೆ. ರಾಘು ಕೂಡ ಹಾಗೆ ಹೇಳ್ತಾನೆ, ತಾತ ಇದೆಲ್ಲ ನಿಮ್ಮ ಆಸೆ ಆಗಿತ್ತಲ್ವಾ, ಯಾಕೆ ತಾತ ಇವಾಗ ಮದುವೆ ಬೇಡ ಅಂತ ಹೇಳ್ತಿದ್ದೀರ ಅಂದಾಗ, ನೋಡಮ್ಮ ಝಾನ್ಸಿ, ಇವಾಗ ಮಾತಾಡೋಕ್ಕೆ ಇಲ್ಲಿ ಟೈಮ್ ಇಲ್ಲ, ಒಂದು ಹೇಳ್ತೀನಿ ಕೇಳು, ನೀನು ಯಾವುದೇ ಕಾರಣಕ್ಕೂ ರಾಘವೇಂದ್ರನ ಮದುವೆ ಆಗಂಗಿಲ್ಲ, ಯಾಕೆಂದರೆ ಅವ್ನು ತುಂಬ ಕೆಟ್ಟೋನ್ ಕಣಮ್ಮ, ಅವನ ಬಗ್ಗೆ ನಿನ್ಗೇನು ಗೊತ್ತು ಅಂತ ಹೇಳ್ಬಿಟ್ಟು ತಾತ ಹೇಳ್ತಾರೆ. ಮತ್ತು ಇಲ್ಲಿಗೆ ಬೇಗ ಬನ್ನಿ, ನಿಮಗೆ ಕೆಲಸ ಇದೆ, ಇವತ್ತು ಒಳ್ಳೆ ದಿನ ಇದೆ ಅಂತೇಳಿ ಫೋನ್ ಮಾಡಿ ಕರೆದಾಗ ಸರಿ ಆಯಿತು ಬರ್ತೀನಿ ಅಂತ ಬಂದ್ರಲ್ಲ, ಮತ್ತು ಏನು ಮಾತಾಡೋಕ್ಕೋಸ್ಕರ ಕರೆಸಿದ್ರಿ ಅಂತ ರಾಘವೇಂದ್ರ ಕೇಳ್ತಾನೆ. ಇವತ್ತಾ ಏನು ಮಾತಾಡೋಕ್ಕೆ ಕರೆಸಿದ್ದೀನಿ ಅಂತನಾ ಇವತ್ತು? ಮತ್ತು ತಾ ಝಾನ್ಸಿ ಇನ್ನೊಂದು ಪ್ರಶ್ನೆ ಕೂಡ ಕೇಳ್ತಾಳೆ, ನೋಡು ತಾತ, ನಿಮಗೆ ಮದುವೆ ಆಗಬೇಕನ್ನೋ ಆಸೆ, ಮೊಮ್ಮಗಳಿಗೆ ಜೀವನ ಚೆನ್ನಾಗಿರ್ಬೇಕನ್ನೋ ಆಸೆ ಇತ್ತು, ಮತ್ತು ನಾವಿಬ್ಬರು ಸಂಸಾರ ಮಾಡಬೇಕನ್ನೋ ಆಸೆ ಕೂಡ ತುಂಬಾ ಇತ್ತು. ಆದರೆ ತಾತ ಇವತ್ತು ಆ ಟೈಮ್ ಹತ್ರ ಬಂದಿದೆಯಲ್ಲ, ಯಾಕೆ ತಡೀತಾ ಇದೆಯಾ ತಾತ ಅಂತ ಝಾನ್ಸಿ ಪ್ರಶ್ನೆಗಳನ್ನ ಕೇಳ್ತಾಳೆ. ಅದಕ್ಕೆ ಕೇಳಿದ ತಕ್ಷಣ ತಾತ ಇದ್ಕೊಂಡು, ಅದಂತೂ ಸತ್ಯ, ನನ್ನ ಮನಸ್ಸಲ್ಲಿರೋದಂತೂ ಅದು ಸತ್ಯ, ನೀನು ಚೆನ್ನಾಗಿರ್ಬೇಕು, ನೀನು ಮದುವೆ ಮಾಡ್ಕೋಬೇಕು, ನೀನು ಖುಷಿಯಾಗಿರಬೇಕು, ನಿನ್ನ ಮೊಮ್ಮಕ್ಕಳನ್ನ ಹಾಡಿಸ್ಬೇಕನ್ನೋದು ನನಗೆ ಅದು ಗೊತ್ತು, ಆದರೆ ಇವನ ಜೊತೆಗಲ್ಲ ಆ ಮದುವೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಹೇಳ್ತಿದ್ರು ತಾತ ಅಂತ ಝಾನ್ಸಿ ಕೇಳ್ತಾಳೆ. ಹೌದು, ಇವನ ಜೊತೆಗೆ ಮದುವೆ ಬೇಡ, ಏನು ಗೊತ್ತಾ, ನಮ್ಮ ಪ್ರಣವು ಅಂದರೆ ನಿಮ್ಮ ಅತ್ತೆ ಮಗ, ಅವನ ಜೊತೆಗೆ ನೀನು ಮದುವೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರ್ತೀಯ, ಏಕೆಂದರೆ ಚಿಕ್ಕ ವಯಸ್ಸಿಂದ ಅವನ್ನ ನೋಡ್ಕೊಂಡು ಬೆಳೆದಿರೋಳು ನೀನು, ಮತ್ತಿಬ್ಬರು ಜೊತೆಗೆ ಬೆಳೆದಿರೋರು, ಅವನ ಜೊತೆ ಸಂಸಾರ ಕಟ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತೀಯ ನೀನು, ಅವನ ಜೊತೆಗೆ ನೀನು ಮದುವೆ ಮಾಡ್ಕೋ ಅಂತ ಹೇಳ್ಬಿಟ್ಟು ತಾತ ಫೈನಲಿ ಹೇಳ್ಬಿಡ್ತಾರೆ. ಪ್ರಣವ್ಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ, ಅವನಿಗೆ ಖುಷಿ ಕುಪ್ಪಳಿಸ್ತಾ ಇರ್ತಾನೆ. ಸೊ ಏನು ಹೇಳ್ತಿದ್ರ ತಾತ ನೀವು ಅಂತೇಳಿ ಝಾನ್ಸಿ ಕೇಳ್ತಾಳೆ. ಹೌದು, ನಾನು ಹೇಳ್ತಿರೋದು ಕರೆಕ್ಟಾಗೇ ಇದೆ, ಇವನ್ನ ಬೇಡ, ರಾಘವೇಂದ್ರನ ಮದುವೆ ಆಗೋದು ಬೇಡ, ನೀನು ನೀನು ಪ್ರಣವ್ನ ಹತ್ರ ನೀನು ತಾಳಿ ಕಟ್ಟಿಸ್ಕೊಳ್ಳೇಬೇಕು, ಅವನ ಜೊತೆ ನೀನು ಸಂಸಾರ ಶುರು ಮಾಡಲೇಬೇಕು, ನಿಮ್ಮ ಅತ್ತೆ ಪ್ರಣವು ನೀನು ನಾನು ಎಲ್ಲರೂ ತುಂಬ ಚೆನ್ನಾಗಿರ್ಬೋದು ಅಂತ ಕೂಡ ತಾತ ಹೇಳ್ಬಿಡ್ತಾರೆ. ಆಗ ಇವರೆಲ್ಲರಿಗೂ ತುಂಬಾ ಖುಷಿಯಾಗಿ ಇನ್ನೇನು ತುಳಸಿ ಗೆದ್ಬಿಟ್ಟೆ ನಾನು ಅಂತೇಳಿ ಸಿಕ್ಕಾಪಟ್ಟೆ ಖುಷಿಯಿಂದ ನಗ್ತಾ ಅವಳ ಸಂತೋಷಕ್ಕೆ ಪಾರೇ ಇರೋದಿಲ್ಲ. ಇವಳಿಗೆ ಏನು ನಾನು ಈ ರೀತಿ ಟ್ವಿಸ್ಟ್ ಬಂದ್ಬಿಡ್ತಲ್ಲ ಅಂತೇಳಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಪ್ರಣವ್ ಕೂಡ ಅಷ್ಟೇ, ಅಪ್ಪ ನನ್ನ ಕೈಯಿಂದ ತಾಳಿ ಕಟ್ಟಿಸಿದ್ದಾನ ಝಾನ್ಸಿಗೆ ಅಂತ ಕೂಡ ಖುಷಿ ಪಡ್ತಾನೆ. ಮತ್ತು ತಾತ ಇನ್ನೊಂದು ಮಾತು ಹೇಳ್ತಾರೆ, ನಿನ್ನ ಪ್ರಣವು ತುಂಬಾ ಇಷ್ಟಪಡ್ತಿದ್ದಾನೆ, ತುಂಬಾ ಒಳ್ಳೆ ಹುಡುಗ, ನಿನ್ನ ಅತಿಯಾಗಿ ಪ್ರೀತಿ ಮಾಡ್ತಿದ್ದಾನೆ, ಅವನ್ನೇ ನೀನು ಮದುವೆ ಮಾಡ್ಕೋಬೇಕಂತ ಕೂಡ ಹೇಳ್ತಾನೆ. ತಾತ ಏನು ಹೇಳ್ತಿದ್ದೀರ ತಾತ ನೀವು, ನಾನು ಅವನ್ನ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ತಾತ ಅಂತೇಳಿ ಝಾನ್ಸಿ ಹೇಳ್ತಾಳೆ. ನಿನ್ನ ಇಷ್ಟ ಕಷ್ಟ ನನಗೆ ಬೇಕಾಗಿಲ್ಲ, ನಾನು ಜೀವಂತವಾಗಿರಬೇಕು, ನಾನು ಬದುಕಿರಬೇಕು ಅಂತಂದರೆ ನಾನು ಹೇಳ್ದಂಗೆ ಕೇಳಿ ನೀನು ಪ್ರಣವನ್ನ ಮದುವೆ ಮಾಡಿಕೊಳ್ಳೇಬೇಕು. ಇಲ್ಲ ನನಗೆ ರಾಘವೇಂದ್ರನೇ ಬೇಕು ಅನ್ನೋದಾದರೆ ನನ್ನ ಹೆಣನ ದಾಟ್ಕೊಂಡು ನೀನು ಅವನ್ನ ಹೋಗಿ ಮದುವೆ ಮಾಡ್ಕೋಬೇಕಂತ ಕಂಡೀಷನ್ನಾಗೆ ರೂಲ್ಸ್ ಹಾಕಿ ಆಗೋಗ್ಬಿಡುತ್ತೆ ತಾತ. ಸೊ ನೋಡೋಣ ನಾಳೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಪ್ರಣವ್ ತಾಳಿ ಕಟ್ತಾನ, ರಾಘವೇಂದ್ರ ತಡೀತಾನ, ಇಲ್ಲಾಂದರೆ ಏನಾದರೂ ಸುಮಿತ್ರ ಅವ್ರು ಏನಾದರೂ ಎದುರಿಗೆ ಬಂದು ನಿಂತ್ಕೋತಾರ ಅಂತೇಳಿ ನಾಳೆ ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ. ವಿಡಿಯೋ ನೋಡಿರೋರಿಗೆಲ್ಲ thank you.